ನಮಸ್ಕಾರ. ಇವತ್ತು ನಾವು ಫ್ಯೂಚರ್ ಆ್ಯಂಡ್ option ಬಗ್ಗೆ ತಿಳ್ಕೊಳೋಣ. ಬಟ್ ಟ್ರೇಡಿಂಗ್ ಮಾಡಬೇಕು ಅಂದರೆ ನಮ್ಮ ಹತ್ರ ಎರಡು option ಇದೆ. ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಇಲ್ಲ ಅಂದರೆ ಟ್ರೇಡಿಂಗ್ ಮಾಡ್ಬೋದು. ಇನ್ವೆಸ್ಟ್ಮೆಂಟ್ ನಾನು ಎರಡೂ ಹೇಳ್ತೀನಿ. ಇನ್ವೆಸ್ಟ್ಮೆಂಟ್ ಅಂದರೆ ಹೇಗೆ ಮಾಡೋದು, ಪ್ಲಸ್ ಟ್ರೇಡಿಂಗ್ ಅಂದರೆ ಹೇಗೆ ಮಾಡೋದು. ಓಕೆ, ಫಸ್ಟು ಈಗ ಇನ್ವೆಸ್ಟ್ಮೆಂಟ್ ಮಾಡೋದು ಹೆಂಗೆ ಅಂತ ಹೇಳ್ತೀನಿ, ಆಮೇಲೆ ಟ್ರೇಡಿಂಗ್ ಮಾಡೋದು ಹೆಂಗೆ ಅಂತ. ಎರಡು ಮಾಡ್ಬೋದು ನಾವು ಇದರಲ್ಲಿ. ಬಟ್ ಇನ್ವೆಸ್ಟ್ಮೆಂಟ್ ನಾವು ಹೋದರೆ ಈಗ ಸಪೋಸ್ ಇವಾಗ ನೋಡಿ, ನೀವು ಇಲ್ಲೊಂದು ಲೀಸ್ಟ್ ನೋಡ್ಬೋದು. ನಿಫ್ಟಿ 50 ಅಂತ ಒಂದು ಇಂಡೆಕ್ಸ್ ಇದೆ. ಆಮೇಲೆ ನಿಫ್ಟಿ ಡಿಸೆಂಬರ್ ಫ್ಯೂಚರ್ ಇದೆ. ಸೇಮ್ ಇದು ಇಂಡೆಕ್ಸ್, ಇದು ಫ್ಯೂಚರ್. ಯಾವುದು ಇಂಡೆಕ್ಸ್ ಇರುತ್ತೆ ಅದ್ರದ್ದು ಫ್ಯೂಚರ್ ಇರುತ್ತೆ. ಇದು ಬಂದರೆ option ನೀವು 25,700 P. ಇದನ್ನೆಲ್ಲ ನಾನು ಆಮೇಲೆ ಹೇಳ್ತೀನಿ, ಏನೇನು ಯಾಕೆ ಹೆಂಗೆ ಯಾವ ಥರ ಬರುತ್ತೆ ಅಂತ. ಅದೇ ಥರ ಇವಾಗ ನೀವು ಸಪೋಸ್ ಈಗ ಇನ್ವೆಸ್ಟ್ಮೆಂಟ್ ಅಂತ ಹೋದರೆ, ಈಗ ಸಪೋಸ್ ಯಾವುದಾನ ಒಂದು ಸ್ಟಾಕ್ ಹೆಸ್ರು ಹಾಕಿ, ಈಗ ಎಲ್ಲರಿಗೂ ಗೊತ್ತಿರೋದು ಥರ ಆದರೆ ರಿಲಯನ್ಸ್ ಅಂತ ಹಾಕೋಣ. ಓಕೆ, ರಿಲಯನ್ಸ್ ನೋಡೋಣ. ಸಪೋಸ್ ಈಗ ನಾನು ಆ್ಯಡ್ ಮಾಡ್ತೀನಿ, ಇಸ್ಕೊ ಇದನ್ನ ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಬಂದಿರುತ್ತೆ ರಿಲಯನ್ಸ್. ಆದರೆ ಚಾರ್ಟ್ ನೋಡಬೇಕು ಅಂದರೆ ನಾವು ಈಗ ಚಾರ್ಟ್ಗೆ ಹೋಗ್ಬೇಕು. ಓಕೆ, ಚಾರ್ಟು ಓಪನ್ ಆಯಿತು. ಓಕೆ, ಇದು ರಿಲಯನ್ಸ್ ಚಾರ್ಟು. ಇವಾಗ ನೀವು MTಲಿ ನೋಡಿ, ಈ ಥರ ಓಪನ್ ಮಾಡಿದರೆ ನಿಮಗೆ ಈ ಥರ ಕಾಣುತ್ತೆ. ಅಂದರೆ 1 ಅವರಲ್ಲಿ, ಸಪೋಸ್ 1 ವೀಕಲ್ಲಿ ನೋಡಿದರೆ ನೋಡಿ ಈ ಥರ ಚಾರ್ಟ್ ಕಾಣುತ್ತೆ. ಚಾರ್ಟ್ ಅಂದರೆ ಇದರಲ್ಲೊಂದು ತಿಳ್ಕೊಬೇಕು ನೀವು, ಯಾವಾಗ ಯಾವಾಗ ಟ್ರೇಡ್ ಆಗಿರುತ್ತೆ ಅದನ್ನು ತಿಳ್ಕೊಬೇಕು. ಯಾವಾಗಿಂದ ಸ್ಟಾರ್ಟ್ ಆಗಿ ಯಾವಾಗ ಇಲ್ಲಿವರೆಗೂ ಎಷ್ಟು ಇಲ್ಲಿವರೆಗೂ ಬಂದಿದೆ, ಸ್ಟಾರ್ಟ್ ಆದಾಗ ಎಷ್ಟಾಯಿತು. ಇವಾಗ ನೋಡಿದರೆ ಇದು ಸ್ಟಾರ್ಟ್ ಆದಾಗ ಎಷ್ಟು 14 ರುಪೀಸ್ ಏನೋ ಇತ್ತು ಅಂದ್ಕೊಳ್ಳಿ. ಇವತ್ತು 1566 ಇದೆ. ಯಾವ ಇಸ್ವಿಲಿ ನೀವು ಬಂದರೆ 24 ಜನವರಿ 2000ಲ್ಲಿ 24 ರುಪೀಸ್ ಇದ್ದಿದ್ದು ಈಗ 1500 ರುಪೀಸ್ ಬಂದಿದೆ. ಇವಾಗ ಇದೇ ಚಾರ್ಟ್ ನೀವು ನೋಡಿ, ನೀವು ಇಲ್ಲಿ ಇನ್ವೆಸ್ಟ್ ಮಾಡಿ, ಸಪೋಸ್ ಇಲ್ಲಿ ಇನ್ವೆಸ್ಟ್ ಮಾಡಿದರೆ ಇಷ್ಟು ದುಡ್ಡು ಬಂದಿರೋದು. ಸಪೋಸ್ ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಂದ್ಕೊಂಡ್ರೆ 423 ಕರೋನಾ ಟೈಮಲ್ಲಿ ನೀವು ಏನೇನೋ ಇನ್ವೆಸ್ಟ್ ಮಾಡಿದ್ರೆ ಅಂದರೆ ಇವಾಗ 1500 ಇದೆ. ಅಂದರೆ ಒಂದು ಶೇರಲ್ಲಿ ನಿಮ್ಗೆ 1000 ರುಪೀಸ್ ಮೇಲೆ ಬಂದಿರೋದು. ನೀವು ಎಷ್ಟು ಶೇರು ಇದು ಮಾಡ್ತೀರೋ ಅದರ ಮೇಲೆ. ಇವಾಗ ಇದು ಹೆಂಗೆ ನೋಡೋದು, ಎಷ್ಟು ಶೇರು ಏನು ಕತೆ, ಇದ್ರ ರೇಟ್ ಏನು ಅಂತ ನೋಡೋದಂದರೆ ಇವಾಗ ನೋಡಿ, ಮೇಯ್ನು ಎಲ್ಲರೂ ಹೇಳ್ತಾರೆ ಶೇರ್ ಮಾರ್ಕೆಟೇ ದುಡ್ಡು ಐತೆ, ಯಾರು ಹಾಕಿದ್ರೆ ಜಾಸ್ತಿ ಆಗುತ್ತೆ, ಇಲ್ಲ ಇದಾಗುತ್ತೆ, ಅದನ್ನು ಎದುರಿಸ್ತಾರೆ ಅಪೋಸಿಟಾಗಿ. ಬಟ್ ಅದು ಹಾಕಿ ದುಡ್ಡು ಬರೋಲ್ಲ, ಹುಷಾರಾಗಿರ್ಬೇಕಂತ. ಯಾಕೆಂದರೆ ನೋಡಿ, ಇಲ್ಲಿ ಯಾರನ್ನ ಇನ್ವೆಸ್ಟ್ ಮಾಡಿದರೆ ಸ್ವಲ್ಪ 432 ಇನ್ವೆಸ್ಟ್ ಮಾಡಿದರೆ, ಸಪೋಸ್ ಇಲ್ಲಿ ಸೇಲ್ ಮಾಡಿದ್ರು ಅಂದರೆ 1100 ರುಪೀಸ್ ಬಂದಿರೋದು. ಬಟ್ ಇಲ್ಲಿ ಯಾರು ಹೇಳ್ತಾರೆ ಇಲ್ಲೇ ಬೈ ಮಾಡಬೇಕು ಅಂತ, ಅಥವಾ ಇಲ್ಲಿ ಯಾರು ಹೇಳ್ತಾರೆ ಇಲ್ಲಿ ಬೈ ಮಾಡಬೇಕು 887 ಹತ್ರ ಅಂತ, ಅಥವಾ ಇಲ್ಲಿ ಸೆಲ್ ಮಾಡಬೇಕು ಅಂತ ಯಾರು ಹೇಳ್ತಾರೆ, ಇಲ್ಲಿ ಬೈ ಮಾಡಬೇಕು ಅಂತ ಯಾರು ಹೇಳ್ತಾರೆ, ಓಕೆ ಇಲ್ಲಿ ಸೆಲ್ ಮಾಡಬೇಕು ಅಂತ ಯಾರು ಹೇಳ್ತಾರೆ, ಅದೇ ಇಂಪಾರ್ಟೆಂಟು. ಅದನ್ನು ಕಲ್ತ್ಕೊಬೇಕು, ಯಾವಾಗ ಬೈ ಮಾಡಬೇಕು ಯಾವಾಗ ಸೆಲ್ ಮಾಡಬೇಕು. ಅದು ಬಿಟ್ಟು ಬೇರೆ ಇನ್ನೇನು ಕಲ್ತ್ಕೊಂಡ್ರು ಏನು ಯೂಸ್ ಇದೆ, ಬಟ್ ಪ್ರಾಕ್ಟಿಕಲಿ ನಡೆಯೋದಿದೆ.
ಓಕೆ, ಇವಾಗ ನೋಡಿ, ಇಲ್ಲಿಂದ ಮಾರ್ಕೆಟ್ ಅಪ್ ಆಗಿದೆ. ಸಪೋಸ್ 1130ಇಂದ 1150563ವರೆಗೂ ಹೋಗಿದೆ. ಅಂದರೆ ಇಲ್ಲಿ ಬೈ ಮಾಡಿದ್ರೆ ಎಷ್ಟು ಬಂದಿರೋದು ಯಾರಿಗೆ ಗೊತ್ತು? ಇಲ್ಲಿ ಬೈ ಮಾಡಬೇಕು ಅಂತ ಯಾಕೆ ಬೈ ಮಾಡಬೇಕು, ಯಾರು ಬೈ ಮಾಡಿದರು ಅಥವಾ ಹೆಂಗೆ ಬೈ ಮಾಡಬೇಕು? ಓಕೆ, ಇವತ್ತಿನ ರೇಟಿನ ಪ್ರಕಾರ ನೀವು ನೋಡಿದರೆ ಇಲ್ಲಿ ನೋಡಿ, ಒಂದು ಶೇರ್ ನೀವು ಬೈ ಮಾಡಬೇಕು ಅಂದರೆ 1560 ಬೇಕು. ಸಪೋಸ್ ಒಂದು 100 ಶೇರ್ ಬೈ ಮಾಡಬೇಕು ಅಂದರೆ ನಿಮಗೆ 15,000 ಎಷ್ಟು ಬಂತು? 1,56,000 ಏನೋ ಬರುತ್ತೆ. ಇಷ್ಟು ನಿಮಗೆ ಬೇಕಾಗುತ್ತೆ ಬೈ ಮಾಡಬೇಕು ಅಂದರೆ. ಬಟ್ ಬೈ ಸೇಲ್ ಅದೆಲ್ಲ ನಿಮ್ಗೆ ಆಟೋಮೆಟಿಕ್ ಗೊತ್ತಾಗುತ್ತೆ ಇಲ್ಲಿ ಬಂದಮೇಲೆ ಹೆಂಗೆ ಬೈ ಮಾಡ್ಬೇಕು, ಹೆಂಗೆ ಸೆಲ್ ಮಾಡಬೇಕು ಅಂತ. ಅಂದರೆ ಇವಾಗ ಯಾವುದೇ ಮಾರ್ಕೆಟ್ಗೆ ಹೋದರೆ ಇಂಪಾರ್ಟೆಂಟ್ ಯಾವುದು, ಇವಾಗ ನೀವು ಒಂದು ಟೊಮೊಟೊ ಬೆಳೆದು ಮಾರ್ಕೆಟಿಗೆ ತಗೊಂಡೋಗ್ತೀರ ಅಂದ್ಕೊಳ್ಳಿ, ಅಲ್ಲಿ ಟೊಮೊಟೊ ಹೆಂಗೆ ಮಾರಬೇಕು, ಹೆಂಗೆ ದುಡ್ಡು ಕೊಡ್ತಾರೆ ಅದೆಲ್ಲ ಏನು ಕಲಿಬೇಕಾಗಿಲ್ಲ. ಮಾರಿದ ಮೇಲೆ ಅವರು ಬ್ರೋಕರ್ ಒಬ್ರು ಇರ್ತಾರೆ, ಅವ್ರು ಮಾರ್ತಾರೆ, ಅವರೇ ನಿಮಗೆ ದುಡ್ಡು ಎಣ್ಸಿ ಕೊಡ್ತಾರೆ. ಬಟ್ ಯಾವಾಗ ಮಾರಬೇಕು, ಎಷ್ಟಕ್ಕೆ ಮಾರಬೇಕು, ಯಾವ ಟೈಮಲ್ಲಿ ಮಾರಬೇಕು, ಅವ್ರಿಗೆ ನೀವು ಯಾವಾಗ ಬ್ರೋಕರ್ಗೆ ಯಾವಾಗ ಹೇಳ್ತೀರ ಇವಾಗ ಮಾರ್ಬೋದು ಅಂದರೆ ಮಾರ್ಬೋದು, ಇಲ್ಲ ಅಂದರೆ ಇಲ್ಲ. ಅದು ಇಂಪಾರ್ಟೆಂಟು. ಮಾರೋದು ತಗೊಳೋದು ಅದೆಲ್ಲ ಗೊತ್ತಿರಬೇಕು. ಬಟ್ ಅದೆಲ್ಲ ಬ್ರೋಕರ್ ಮಾಡ್ತಾರೆ. ಬಟ್ ಯಾವಾಗ ಮಾರಬೇಕು ಯಾವಾಗ ತಗೊಬೇಕು ಅನ್ನೋದು ಇಂಪಾರ್ಟೆಂಟ್ ಆಗ್ತೈತೆ. ಇದನ್ನು ನಾವು ಇದನ್ನು ನೋಡಿ, ಇವಾಗ ಏನಾದರೂ ಒಂದು ಇಂಡಿಕೇಟ್ರ್ ಹಾಕಿ ಆದರೂ ನಾವು ಯೂಸ್ ಮಾಡ್ಕೊಬೋದು. ಇಲ್ಲ ಅಂದರೆ ಇಲ್ಲಿ ಬಂದಾಗ ಬೈ ಮಾಡಬೇಕು ಅಂತ ಯಾರಿಗೆ ಗೊತ್ತಿರುತ್ತೆ, ಅದನ್ನು ಕಲ್ತ್ಕೊಬೇಕು. ಓಕೆ, ಮುಂದೆ ನೋಡೋಣ, ಮುಂದೆ ಹೇಳ್ತೀನಿ ನಾನು ಯಾವಾಗ ಬೈ ಮಾಡ್ಬೇಕು, ಏನು ಸೆಲ್ ಮಾಡಬೇಕು ಅಂತ. ಇವಾಗ ಇಷ್ಟು ತಿಳ್ಕೊಳ್ಳಿ, ಇದು ಇದೆಯಾ ಅಂತ. ಇವಾಗ ಇದನ್ನು ನೀವು ಬೈ ಮಾಡಿ ಬಿಟ್ಟರೆ ಬೇಕಾದ್ರೆ ನಿಮ್ಮ ಲೈಫ್ ಲಾಂಗ್ ಯಾವಾಗ ಬೇಕಾದರೂ ಸೆಲ್ ಮಾಡ್ಕೊಬೋದು, ನಿಮ್ಮ ಇಷ್ಟ. ಇಲ್ಲಾಂದರೆ ಇದಕ್ಕಿಂತ ಕೆಳಗಡೆ, ಇವಾಗ ಸಪೋಸ್ ಇದಕ್ಕಿಂತ ಕೆಳಗಡೆ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಬಂದರೆ ಮುಗೀತು, ನಿಮ್ಮದು ಎಷ್ಟು ಅಮೌಂಟ್ ಇರುತ್ತೆ ಅದೆಲ್ಲ ಹೋಗುತ್ತೆ. ಆ ಥರ ಇದು ಇನ್ವೆಸ್ಟ್ಮೆಂಟ್ ಆಯಿತು. ಸಪೋಸ್ ಇವಾಗ ನೀವು 1 ಮಿನಿಟ್, ಇವಾಗ ಟ್ರೇಡಿಂಗ್ ಹೋದರೆ, ಟ್ರೇಡಿಂಗ್ ಅಂದರೆ ಏನು? ಆ್ಯಕ್ಚುಲಿ ಟ್ರೇಡಿಂಗಲ್ಲಿ ನಾವು ಸಪೋಸ್ ಇಂಡೆಕ್ಸಲ್ಲಿ ಟ್ರೇಡ್ ಮಾಡ್ತೀವಿ, ಆಮೇಲೆ ಸ್ಟಾಕಲ್ಲೂ ಟ್ರೇಡ್ ಮಾಡ್ಬೋದು. ನಾರ್ಮಲಿ ಇಂಡೆಕ್ಸಾಗೆ ಜಾಸ್ತಿ ಜನ ಟ್ರೇಡ್ ಮಾಡೋದ್ರಿಂದ ಇಲ್ಲಿ ನಿಫ್ಟಿ 50 ಅಂತ ಒಂದು ಇಂಡೆಕ್ಸ್ ಇದೆ, ಬ್ಯಾಂಕ್ ನಿಫ್ಟಿ ಅಂತಲೂ ಇದೆ, ಸೆನ್ಸೆಕ್ಸ್, ಈ ಮೂರು ಜಾಸ್ತಿ ಟ್ರೇಡ್ ಆಗೋ ಇನ್ಸ್ಟ್ರೂಮೆಂಟು. ಓಕೆ, ಈ ಟ್ರೇಡಿಂಗಲ್ಲಿ ನೀವು ಬಂದರೆ ಸಪೋಸ್ ಇವಾಗ ನೋಡಿ, ಇಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, ಇವಾಗ ಸಪೋಸ್ ಇಂಡೆಕ್ಸ್ ಇದು ನಿಫ್ಟಿ 50 ಅನ್ಕೊಳ್ಳಿ, ಇದು ಇಂಡೆಕ್ಸ್ದು. ಅವ್ರು ಇದರಲ್ಲಿ ನೀವು ತಿಳ್ಕೊಳ್ಳೋದು ಏನಂದರೆ, ಇವಾಗ ಮಾರ್ಕೆಟ್ ಸಪೋಸ್ ಇವತ್ತಿನ ದಿನ ನೋಡಿದರೆ 26,176 ಕ್ಲೋಸ್ ಆಗಿದೆ. ಇದರಲ್ಲಿ ನೀವು ಹೆಂಗೆ ಪ್ರೊಬಬಿಲಿಟಿ ಅಂದರೆ ಯಾವ ಥರ ನೀವು ಇದನ್ನು ಹೇಳ್ತೀರ, ಸಪೋಸ್ ನಾಳೆ ಇಲ್ಲಿರುತ್ತಾ ಮಾರ್ಕೆಟು, ಇಲ್ಲ ಕೆಳಗಡೆ ಹೋಗುತ್ತಾ, ಇಲ್ಲ ಇಲ್ಲೇ ಇರುತ್ತಾ, ಅದನ್ನು ಹೇಳಿ ಹೆಂಗೆ ಹೇಳ್ತೀರಾ ಆ ಥರ ನಾವು ಇದನ್ನು ಮಾರ್ಕೆಟಲ್ಲಿ ದುಡ್ಡು ಸಂಪಾದನೆ ಮಾಡ್ಬೋದು.
ಹಂಗೆ ನಾವು ಕಾಂಟ್ರಾಕ್ಟ್ ತಗೊಬೋದು. ಇಲ್ಲ ಅಂದರೆ ಅದು ನೀವು ಹೇಳಿದ ಉಲ್ಟಾ ಆಯ್ತು ಅಂದರೆ ನಿಮ್ಮ ಹತ್ರ ದುಡ್ಡು ಹೋಗುತ್ತೆ, ನೀವು ಹೇಳಿದ ಸರಿ ಆದರೆ ದುಡ್ಡು ಬರುತ್ತೆ. ಬಟ್ ಅದು ಯಾವುದು ಹಿಂಗೆ ಯಾವ ಇದನ್ನ ಇಟ್ಕೊಂಡು ಹೇಳ್ತೀರ ನೀವು ಸರಿನೋ ತಪ್ಪು ಅಂತ, ಅದು ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಇನ್ನು ಡೀಟೇಲಾಗಿ ನೆಕ್ಸ್ಟ್ ವೀಡಿಯೋದಾಗ ನೋಡೋಣ. Thank you.